ಎಲ್ಲರೂ ಅನ್ಕೊಂಡಿರ್ತಾರೆ urine pass ಮಾಡಬೇಕು ಅಂತಂದ್ರೆ ಸ್ಟಮಕ್ ಯೂರಿನರಿ ಬ್ಲಾಡರ್ ಅಂತ. ಅದು ಯೂರಿನರಿ ಬ್ಲಾಡರ್ ಅಲ್ಲ, ಸ್ಟಮಕ್. ನೀವತ್ತೇನಾದ್ರೂ ಯೂರಿನ್ ಮಗು ಚೆನ್ನಾಗಿ ಪಾಸ್ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಸ್ಟಮಕ್ ಎನರ್ಜಿ. ಸ್ಟಮಕ್ ಎನರ್ಜಿ ಚೆನ್ನಾಗಿದ್ರೆ ಮಾತ್ರ urine pass ಚೆನ್ನಾಗಾಗತ್ತೆ. ನಿಮ್ ಮಗು ಯೂರಿನ್ ಮಾಡಕ್ ಅಳ್ತಾ ಇದೆ ಅಂದ್ರೆ ಸ್ಟಮಕ್ ವೀಕ್ ಇರುತ್ತೆ. ಸೊ ಅದಕ್ಕೆ ನಮ್ಮ ಹಿರಿಯರು ಏನ್ ಮಾಡೋರು ಅಂತಂದ್ರೆ ಆ ಎಲೆ ಮೇಲೆ ಹರಳೆಣ್ಣೆನ ಹಚ್ಬಿಟ್ಟು ಬಿಸಿ ಮಾಡ್ಬಿಟ್ಟು ಹೊಟ್ಟೆ ಮೇಲೆ ಇಡೋರು. ಸೊ ಅವಾಗ ಏನಾಗುತ್ತೆ, ಸ್ಟಮಕ್ ವಾರ್ಮ್ ಆಗುತ್ತೆ. ಸ್ಟಮಕ್ ಯಾವಾಗ ವಾರ್ಮ್ ಆಗುತ್ತೋ, ವಾರ್ಮ್ನೆಸ್ ಅಂತಂದ್ರೆ function, stomach function urinary bladder function improve ಮಾಡ್ಬಿಟ್ಟು ಯೂರಿನೇಷನ್ ಮಾಡಿಸುತ್ತೆ. ಓಕೆ, ಸೊ ನೀವು ಕಲರಲ್ಲಿ ಏನ್ ಮಾಡ್ಬೋದು ಯೂರಿನೇಷನ್ ಇಂಪ್ರೂವ್ ಆಗೋದಕ್ಕೆ ಅಂತಂದ್ರೆ, ಇವೆರಡು ಕಲರ್ ನೆನ್ಪಿಟ್ಕೊಳ್ಳಿ. ಬಲಗೈ ತೋರು ಬೆರಳಿಗೆ ಮೂರನೇ ಲೈನಲ್ಲಿ ನೀವು ಡಾರ್ಕ್ ಗ್ರೀನ್ ಹಚ್ಚಬೇಕು, ಹಸಿರು ಕಲರ್. ಎಡಗೈ ಕಿರು ಬೆರಳಿಗೆ ಎರಡನೇ ಗೆರೆ ಕೆಳಗಡೆ ಸ್ಕೈ ಬ್ಲೂ ಹಚ್ಚಬೇಕು. ಇನ್ನೊಂದ್ಸರಿ ಹೇಳ್ತೀನಿ, ಎಡಗೈ ತೋರು ಬೆರಳು ಎರಡನೇ ಲೈನ್ ಕೆಳಗಡೆ ಸ್ಕೈ ಬ್ಲೂ, ಬಲಗೈ ತೋರು ಬೆರಳು ಮೂರನೇ ಲೈನ್ ಮೇಲೆ ಗ್ರೀನ್. ಇವು ಹಚ್ಚಿದಾಗ ಇಲ್ಲಿ ಯೂರಿನರಿ ಬ್ಲಾಡರ್ ಫ್ಲೋ ಇನ್ಕ್ರೀಸ್ ಆಗುತ್ತೆ, ಇಲ್ಲಿ ಸ್ಟಮಕ್ ಹೀಟ್ ಇಂಪ್ರೂವ್ ಆಗುತ್ತೆ. ಸ್ಕೈ ಬ್ಲೂ ಗ್ರೀನ್ ಇವೆರಡನ್ನ ಡೈಲಿ ಹಚ್ಚಿ ನಿಮ್ಮ ಮಗು ಏನಾದ್ರು ರೀಸರ್ಚ್ ಮಾಡೋಕೆ ಅಳ್ತಾ ಇದ್ರೆ ವಿತ್ ಇನ್ ಒನ್ ವೀಕ್ ಅಲ್ಲಿ ಸೆಟ್ರೇಟ್ ಆಗುತ್ತೆ. ಇದ್ರ ಜೊತೆಗೆ ಅಕ್ಯುಪ್ರೆಷರ್ ಪಾಯಿಂಟ್ ಏನ್ ಮಾಡ್ಬೋದು ಅಂತಂದ್ರೆ, ಈ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಡೈಲಿ ಪ್ರೆಸ್ ಮಾಡಿ. ಯೂರಿನೇಷನ್ ಫ್ರೀ ಆಗಿ ಹೋಗ್ಬೇಕಂದ್ರೆ ಅದಕ್ಕೆ ಕಾರಣ ನಿಮ್ ಸ್ಟಮಕ್ಕೆ. ಸ್ಟಮಕ್ ಎಷ್ಟು ಹೆಲ್ತಿ ಆಗಿರುತ್ತೋ ಯೂರಿನರಿ ಬ್ಲಾಡರ್ urine passage ಅಷ್ಟು ನಾರ್ಮಲ್ ಇರುತ್ತೆ. ಇಷ್ಟು ಇದನ್ನ ದಿನಕ್ಕೆ ಒಂದ್ಸರಿ ಇಲ್ಲ ಎರಡು ಸರಿ ಮಾಡಿ. ಈ ಭಾಗ ಮತ್ತೆ ಈ ಭಾಗ ಪ್ರೆಸ್ ಮಾಡ್ಬಿಟ್ಟು ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ಡಾರ್ಕ್ ಗ್ರೀನ್ ಹಾಕಿ ಮೂರರಿಂದ ನಾಲ್ಕು ದಿನದೊಳಗಡೆ ಕ್ಲಿಯರ್ ಆಗಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ನಿಮ್ಮ ಮಗು ರಿಸೆಸ್ ಮಾಡೋದಕ್ಕೆ ಅಳೋದಿಲ್ಲ. ಸರಿನಾ?